ರಮೇಶ್ ಸಾಮಾನ್ಯ ರೈತ. ಎರಡೆಕರೆ ಭೂಮಿ, ಹಳೆಯ ಮನೆ ಮತ್ತು ಸಾಲಗಳಿಂದ ತುಂಬಿದ ಜೀವನ.
ಒಂದಿನ ಟೀ ಅಂಗಡಿಯಲ್ಲಿ ಕೇಳಿದ ಮಾತು, ಹ್ಮ್ ಪೌಲ್ಟ್ರಿ ಫಾರ್ಮ್ ಮಾಡಿದ್ರೆ ಚೆನ್ನಾ ಲಾಭ ಬರುತ್ತಂತೆ. ಹ್ಮ್ ಆ ಮಾತೇ ರಮೇಶನ ಜೀವನದ ತಿರುವು.
ಬ್ಯಾಂಕ್ ಬಾಗಿಲು, ಒಂದು ಫೈಲ್, ಹಲವು ನಿರಾಕರಣೆ, ಕೊನೆಗೆ ಐದಿನ ಲಕ್ಷ ಸಾಲ.
ಸಾಲ ಕೈಗೆ ಬಂದ ದಿನ ರಮೇಶ್ ಕನಸಿಗೆ ಆಕಾರ ಸಿಕ್ಕಿತು. ಕಷ್ಟದ ಮಧ್ಯೆ ಹುಟ್ಟಿದ ಒಂದು ದೊಡ್ಡ ಆಶೆ. ಶೆಡ್ ತುಂಬಾ ಚಿಕ್ಕ ಚಿಕ್ಕ ಜೀವಗಳು. ಹಾ ಐದು ಸಾವಿರ ಕೋಳಿಗಳೊಂದಿಗೆ ರಮೇಶ್ ಕನಸು ನಿಜವಾಗಲು ಆರಂಭವಾಯಿತು.
ಎಲ್ಲರಿಗೂ ಖುಷಿಯಾಗ್ಲಿಲ್ಲವು. ಓ ರಮೇಶ್ ಬೆಳವಣಿಗೆಯನ್ನ ನೋಡಿದವರು ಕೂಡ ಇದ್ರು. ಅಸೂಯೆ ಮೌನವಾಗಿ ಬೆಳೆದಿತು.
ಹದಿನೆಂಟನೇ ದಿನ ಹೋ, ಒಂದು ಕೋಳಿ ಸತ್ಬಿತ್ತು. ಮತ್ತೊಂದು, ಅದು ರೋಗ.
ಆ ರಾತ್ರಿ ಓ ರಮೇಶ್ಗೆ ನಿದ್ದೆ ಬಂದಿಲ್ಲ. ಸಾಲ, ರೋಗ, ಭಯ ಎಲ್ಲವೂ ಒಟ್ಟಿಗೆ ಬಂತು. ಅದೇ ಸಮಯದಲ್ಲಿ ದೋ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಬಂದ್ರು. ಅವರ ಮಾರ್ಗದರ್ಶನದಲ್ಲಿ ರಮೇಶ್ ಮತ್ತೆ ನಂಬಿಕೆ ಕಂಡ.
ಮುಂದಿನ ದಿನಗಳಿಂದ ಸೋ ರಮೇಶ್ ಶಿಸ್ತಿನಿಂದ ಕೆಲಸ ಶುರು ಮಾಡಿದ. ಔಷಧಿ, ಆಹಾರ, ಸ್ವಚ್ಛತೆ ಎಲ್ಲವೂ ಸರಿಯಾಗಿ ನಡೆಯಿತು.
ಕೆಲ ತಿಂಗಳ ನಂತರ ಮೊದಲ ಬ್ಯಾಚ್ ಯಶಸ್ವಿಯಾಗಿ ಮಾರಾಟವಾಯಿತು. ರಮೇಶ್ ಕೈಯಲ್ಲಿ ಹಣ, ಕಣ್ಣುಗಳಲ್ಲಿ ಆತ್ಮವಿಶ್ವಾಸ. ಒಂದು ದಿನ ಸಾಲದ ಕಾಗದ ಮುಚ್ಚಿತು. ಮನೆಯೊಳಗೆ ಮತ್ತೆ ನಗು ಬಂದಿತು. ಶ್ರಮ ಎಂದಿಗೂ ವ್ಯರ್ಥವಲ್ಲ.
ಇಂದು ಟೀ ಅಂಗಡಿಯಲ್ಲಿ ಜನ ಕೇಳ್ತಾರೆ, ಪೌಲ್ಟ್ರಿ ಮಾಡೋದು ಹೇಗೆ? ರಮೇಶ್ ನಗ್ತಾನೆ, ಹ್ಮ್ ಸಾಲಕ್ಕಿಂತ ಭಯ ದೊಡ್ಡದು, ಭಯಕ್ಕಿಂತ ಧೈರ್ಯ ದೊಡ್ಡದು.
ಸಾಧಾರಣ ರೈತನ ಕನಸು ದ ಸರಿಯಾದ ನಿರ್ಧಾರ ಮಾಡಿದ್ರೆ ಅಸಾಧಾರಣ ಯಶಸ್ಸಾಗಬಹುದು. ನೀನು ಕೂಡ ಆರಂಭಿಸಬಹುದು.
ನಿಮಗೂ ಒಂದ್ ಕನ್ಸಿದ್ರೆ ಹೋ ಬಿಟ್ಕೊಡ್ಬೇಡಿ. ಈ ಕತೆ ಇಷ್ಟವಾಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Please subscribe Story Adventure Channel.